ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಸರ್, ಯಾರು ಸರ್ ಮಾತಾಡೋದು?
ಸರ್, ನಾವು ಜೆ ರವಿಕುಮಾರ್ ನಾಯಕ್ ಅಂತ ಸರ್, M R W Hosapete sir, Vijayanagara ಜಿಲ್ಲೆ.
ಹಾಂ ಹೌದಾ ಸರ್, ಹೇಳಿ ಸರ್, ಏನು ವಿಶೇಷ ಫೋನ್ ಮಾಡಿರಿ?
ಹಾಂ ಹಾಂ ಸರ್, ಅದೇ ನಿನ್ನೆ ನಮ್ಮದು ಒಂದು ಜಿಲ್ಲಾ ಒಕ್ಕೂಟ M R W V R W U R ಡಬ್ಲ್ಯೂದು ಜಿಲ್ಲಾ ಒಕ್ಕೂಟ ರಚನೆ ಮಾಡಿಕೊಂಡ್ವಿ.
ಹ್ಞೂ ಹೇಳಿ. ಹೌದಾ? ಹ್ಞೂ ಹ್ಞೂ ಹ್ಞೂ
ನಮ್ಮದು ಹೊಸದಾಗಿ ವಿಜಯನಗರ ಜಿಲ್ಲೆ ರಚನೆ ಆಗಿ ನಾಲ್ಕು ವರ್ಷ ಆಗಿತ್ತು.
ಹೌದಾ? ಅಂದರೆ
ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪ್ರೋಟೋಕಾಲ್ ಆಗಿತ್ತು.
ಹಾಂ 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 ಹ್ಞೂ
ಬಳ್ಳಾರಿಯಿಂದ ವಿಭಜನೆ ಆದಾಗಿಂದ ನಮ್ಮದು ಜಿಲ್ಲಾ ಒಕ್ಕೂಟ ಆಗಿದ್ದಿಲ್ಲ.
ಒಳ್ಳೆಯದು. ಹಾಂ ಸರ್. ಹ್ಞೂ
ಹಾಗಾಗಿ ನಾವು ಆರು ತಾಲೂಕಿನ ಕಾರ್ಯಕರ್ತರು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸಪೇಟೆ ನಗರದ ಸಂದು ರಸ್ತೆಯಲ್ಲಿರುವ ಸರ್ಕಾರಿ ನೌಕರ ಭವನದಲ್ಲಿ ಎಲ್ಲ ಪುನರ್ವಸತಿ ಕಾರ್ಯಕರ್ತರು ಸೇರಿಕೊಂಡು
ಹಾಂ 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 ಹಾಂ
ವಿಜಯನಗರ ಜಿಲ್ಲಾ M R W V R W U R W ಒಕ್ಕೂಟನ ಜಿಲ್ಲಾ ಒಕ್ಕೂಟನ ರಚನೆ ಮಾಡಿಕೊಂಡಿದ್ವಿ.
ಅಲ್ಲ ಸರ್, ಈಗ ಜಿಲ್ಲಾ ಒಕ್ಕೂಟ ಅಂತ ರಚನೆ ಮಾಡಿರಲ್ಲ, ಆ, ನೀವು ಕಳಿಸಿದ ಫೋಟೋ ಮತ್ತು ನಾನು ಅದು ವಿಷಯ ನೋಡಿದೆ.
ಹಾಂ
ಬಟ್ ಜಿಲ್ಲಾ ಒಕ್ಕೂಟ ಅಂದ್ರೆ ಇದು ಈಗಾಗಲೇ ರಚನೆ ಆದಂಥ ರಾಜ್ಯ ಒಕ್ಕೂಟದ ಒಂದು ಘಟಕನ ಏನ ನಿಮ್ಮದು? ಅದು ಹೇಳಿ ಸರ್, ಗೊತ್ತಾಗ್ಬೇಕಲ್ಲ.
ಇಲ್ಲ ಸರ್, ಈಗ ಇತ್ತೀಚಿನ ಬೆಳವಣಿಗೆಗಳು ಗಮನಿಸಿದಾಗ ನಮ್ಮ ರಾಜ್ಯದಲ್ಲಿ ಒಂದು ಮೂರ್ನಾಲ್ಕು ರಾಜ್ಯ ಒಕ್ಕೂಟಗಳು ರಚನೆ ಆಗಿರೋದ್ರಿಂದ
ಹ್ಞೂ ಹಾಂ
ಎಲ್ಲ ಕಾರ್ಯಕರ್ತರು ನಮ್ಮದು ಸ್ವತಂತ್ರವಾಗಿ ಒಂದು ಜಿಲ್ಲಾ ಒಕ್ಕೂಟ ರಚನೆ ಮಾಡ್ಕೊಂಡು ನಮ್ಮ ಒಂದು ಅಭಿಲಾಷದ ಮೇರೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಜ- ನಿಮ್ಮ ಅಂದ್ರೆ ವಿಜಯನಗರ ಜಿಲ್ಲಾ ಈ ಪುನರ್ವಸತಿ ಕಾರ್ಯಕರ್ತರು ಅಂದ್ರೆ ಹಾಂ ತಾ ಇವು ಒಕ್ಕೂಟ ಸರಿ.
ಹಾಂ, ಒಕ್ಕೂಟ sir, M R W V R W R W.
ಇದು ರಾಜ್ಯ ಮಟ್ಟದ ಸಂಘಟನೆ ಆಗ್ತದೆ, ಬರೀ ಜಿಲ್ಲಾ ಕಟ್ಟೆ ಸೀಮಿತ ಸರ್ ಇದು?
ಸರ್, ಇದು ನಮ್ಮದೇನು ಜಿಲ್ಲೆಯಲ್ಲಿ ಇರ್ತಕ್ಕಂಥ M R W V R ಡಬ್ಲ್ಯೂಗಳು ಏನೋ ಸಮಸ್ಯೆಗಳಿರ್ಬೋದು, ಕುಂದುಕೊರತೆಗಳಿರ್ಬೋದು, ಅವ್ರ ಏನೋ ಬೇಡಿಕೆಗಳಿರ್ಬೋದು,
ಹಾಂ ಹೌದು. ಹ್ಞೂ
ಅವರ ಒಂದು ಕ್ಷೇಮಾಭಿವೃದ್ಧಿಗೋಸ್ಕರ ರಚನೆ ಮಾಡ್ಕೊಂಡಿದ್ವಿ.
ಹಾಂ
ರಾಜ್ಯ ಮಟ್ಟದಲ್ಲಿ M R W V R W U R ಡಬ್ಲ್ಯೂಗಳು ಏನಾದರೂ ಈ ಇಶ್ಯೂಸು ವಿಷಯಗಳು ಸಂಬಂಧಪಟ್ಟಂಗೆ ನಾವು ನಮ್ಮದು ಏನು ಜನರಲ್ ಬಾಡಿ ಇದೆಯಲ್ಲ, ನಾವು ಚರ್ಚೆ ಮಾಡಿ ರಾಜ್ಯ ಮಟ್ಟದಲ್ಲಿ ನಾವು ಯಾವ ಒಂದು ಇವಕ್ಕೆ ಹೋರಾಟಗಳಿಗೆ ಮತ್ತು ಯಾವ ಒಂದು ವಿಷಯಗಳಿಗೆ ಬೆಂಬಲ ವ್ಯಕ್ತಪಡಿಸ್ಬೇಕಂತ ನಾವು ತೀರ್ಮಾನ ಮಾಡಿ ತೀರ್ಮಾನ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಮ್. ಅಂದ್ರೆ ಈಗ ಈಗಾಗಲೇ ಕಾರ್ಯನಿರ್ವಹಿಸ್ತಕ್ಕಂಥ ಒಕ್ಕೂಟ ಆಗ್ಲಿ, ಸಂಘ ಆಗ್ಲಿ, ಸಮಿತಿ ಆಗ್ಲಿ, ಅವೆಲ್ಲಕ್ಕ ಬಿಟ್ಟು ನೀವು ಇದು ಸಪರೇಟ್ ನಿಮ್ದೊಂದು ಕಾರ್ಯಕರ್ತರು, ಪುನರ್ವಸತಿ ಕಾರ್ಯಕರ್ತರು ಒಕ್ಕೂಟನ ರಚನೆ ಮಾಡ್ಕೊಂಡಿರಿ ವಿಜಯನಗರ ಜಿಲ್ಲೆ.
ಜಿಲ್ಲಾ ಈಗ ಹೊಸ ಜಿಲ್ಲೆ ಆಗಿರೋದ್ರಿಂದ ಹೊಸ ಜಿಲ್ಲಾ ಒಕ್ಕೂಟನ ರಚನೆ ಮಾಡ್ತೀವಿ.
ಸೊ ಒಳ್ಳೆ ಸರ, ನೀವು ಮಾಡಿದ್ದು ಒಳ್ಳೇದು. ಇದು ನೋಂದಣಿ ಮಾಡ್ಕೊಂಡ್ರಿ ಸರ್ ಇದು?
ನಾವು ನೋಂದಣಿ ಮಾಡಿಸ್ತೀವಿ ಸರ್, ನಿನ್ನೆ ರಚನೆ ಆಗಿದೆ. ನಿನ್ನೆ.
ಒಳ್ಳೇದು ಒಳ್ಳೇದು. ಒಂದು ಅದು ಈ ಸಭೆ ಆಗಿದೆ, ನೋಂದಣಿ ಪದಾಧಿಕಾರಿಗಳ ಆಯ್ಕೆ ಆಗಿದೆ, ನೋಂದಣಿ ಮಾಡ್ತೀರಿ, ಒಳ್ಳೇದು. ಬಟ್ ನಂದ ನಮ್ಮ ಚಾನಲ್ಗೆ ನೀವು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಾವೇನು ಕಳಿಸಿರಿ ವಿಷಯ, ಫೋಟೋ ಎಲ್ಲ, ಇದನ್ನ ಗಮನಿಸಿದ ಮೇಲೆ ತಮಗೆ ಸಂಪರ್ಕ ಮಾಡಬೇಕು ಅಂತ ಹೇಳಿ ವಿಚಾರ ಇತ್ತು, ತಾವು ಸಂಪರ್ಕ ಮಾಡಿದಿರಿ. ಬಟ್ ಇಲ್ಲಿ ಏನು ವಿಚಾರ ಮಾತಾಡೋದಂದ್ರೆ, ಈಗಾಗಲೇ ಅವೆಲ್ಲ ಕೆಲಸ ಮಾಡ್ತಾ ಇವೆಯಲ್ಲ, ನಿಮ್ದು ಜಿಲ್ಲಾ ವಿಜಯನಗರ ಜಿಲ್ಲಾ M R W V R W ಒಕ್ಕೂಟ ಅಂತ ಏನು ಮಾಡಿದ್ರಲ್ಲ, ಅದಕ್ಕೇನು ಟೈಟಲ್ ಏನದ ಸರ್ ನೀವು ಇಟ್ಟಿದ್ ಇಟ್ಟಿರೋ ಟೈಟಲ್?
ಹ್ಞೂ.
ಈಗ ಸಂಘಟನೆ ಅಂದ್ಮ್ಯಾಗ ಒಂದು ಟೈಟಲ್.
ನಾವು ನಾವು ಇಟ್ಟಿರೋದು ವಿಜಯನಗರ ಜಿಲ್ಲಾ ವಿಕಲಚೇತನರ ವಿವಿಧೋದ್ದೇಶ ಎಮ್ ಆರ್ ಡಬ್ಲ್ಯೂ Nagar you are W, ಗ್ರಾಮೀಣ we are W ಪುನರ್ವಸತಿ ಕಾರ್ಯಕರ್ತರ ಜಿಲ್ಲಾ ಒಕ್ಕೂಟ.
ಹಾ. ಹ್ಮ್. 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 ಅಂದ್ರ ಎಮ್ ಆರ್ ಡಬ್ಲ್ಯೂ ಆದ್ಮ್ಯಾಗ ನಗರ, ಆದ್ಮೇಲೆ ಗ್ರಾಮೀಣ. ಹ್ಮ್.
ಹ್ಞೂ.
ಸರಿ. ಹ್ಮ್ ಹ್ಮ್. ಈ ತರ ಒಂದು ರಚನೆ ಆಗಿದೆ, ಒಳ್ಳೇದು, ಬಹಳ ಖುಷಿ ಆಯ್ತು ಸರ. ಅಲ್ಲ ಈ ಹ್ಮ್.
ಅದು ಇದು ಎಲ್ಲ ಇದು ಕಾರ್ಯಕರ್ತರು ಇದು ಏನು ಒಪ್ಪಿಗೆ ಮೇರೆಗೆ ಮಾಡಿ.
ಹ್ಮ್ ಹ್ಮ್ ಹ್ಮ್. ಇಲ್ಲ ಇಲ್ಲ ಬಿಡ್ರಿ, ಅದು ಕಾರ್ಯಕರ್ತರು ಒಪ್ಪಿಗೆ ಮೇರೆ ಮಾಡಿದ್ದು ಸಭೆ ನೋಡಿದೆ, ನನ್ನ ಫೋಟೋಗಳು ನೋಡಿದೆ. ಹಾ, ಅದನ್ನು ಕು- ಕು- ಒಂದು ಒಳ್ಳೆ ವಿಚಾರ. ಬಟ್ ನನ್ನ ಅಭಿಪ್ರಾಯ ಪ್ರಕಾರ ಇನ್ನೊಂದು ಏನು ಹೇಳ್ಬೇಕು ತಮಗಂತ ಸರ ಕೇಳ್ಬೇಕಾದ್ರೆ, ಈಗಾಗಲೇ ಈಗೇನ್ ರಚನೆ ಆಗಿವೆ, ಅವೇನ್ ಕೆಲಸ ಮಾಡ್ತೇವೆ, ಅದ್ರ ಮ್ಯಾಗ ನೀವೇನು ಬೇಸರ ಬೇಸರ ವ್ಯಕ್ತಪಡಿಸಿ ಬೇಸರದಿಂದ ಈ ಸಂಘಟನೆ ಮಾಡ್ಕೊಂಡಿರ, ಮತ್ತೇನು ಸುಮ್ನೆ ನಾವೊಂದು ಮಾಡ್ಕೊಳ್ಳೋಣ, ನಮ್ಮ ಸಮಸ್ಯೆಗಳು ಕೇಳ್ಕೊಳಕ್ ಅಥವಾ ನಮ್ಮ ಜಿಲ್ಲಾ ಮಟ್ಟದ ಸಮಸ್ಯೆಗಳಿಗೆ ನಮ್ಮ ಜಿಲ್ಲಾ ಮಟ್ಟದ ಕಾರ್ಯಕರ್ತರಿಗೆ ಏನಾದ್ರು ಅನ್ಯಾಯ ಆದಾಗ ನಮ್ಮ ನಮ್ಮಷ್ಟಕ್ಕೆ ನಾವು ನಿಂದಿರ್ಬೇಕು ಅನ್ನೋ ಉದ್ದೇಶಕ್ಕೆ ಇಟ್ಕೊಂಡ್ರಿ. ಯಾಕೆ ಹೇಳ್ತಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಅಂದ್ರೆ, ಜಿಲ್ಲಾ ಯಾವುದೇ ಇಡೀ ನಾವು ಗಮನಿಸಿದಾಗೆ ನಾನು ಒಬ್ಬ ಎಂ ಆರ್ ಡಬ್ಲ್ಯೂ ಕೆಲಸ ಮಾಡಿದ್ದೀನಿ.
ಹ್ಞೂ.
ನಾವು ಸುಮಾರು ನಿಮ್ಗೆ ಗೊತ್ತಿದ್ದ ವಿಷಯನೇ, ಬೇರೆ ಬೇರೆ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ. ನನ್ನ ವೈಯಕ್ತಿಕ ವಿಚಾರ ಬಂದಾಗ ಯಾರೊಬ್ರು ಬೆನ್ನಿಗೆ ಬರ್ಲಿಲ್ಲ, ನನಗೂ ಹೋರಾಟ ಮಾಡ್ಲಿಲ್ಲ ಯಾರು. ನಾನು ಏನೋ ಬೇರೆ ನಂಬರ್ ಬೇರೆ ಸಂಘಟನೆಗಳನ್ನ ನಂಬ್ಕೊಂಡೆ ಏನೋ ಹೋರಾಟ ಮಾಡಿದೆ, ಆ ನಾನು ಬೀದಿಗಿಳಿದು ಏನೋ ಮಾಡಿದೆ.
ಹಾಂ.
ಬಟ್ ಈ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಳೋ ಉದ್ದೇಶ ಏನಂತಂದ್ರೆ, ಈಗೇನು ಕಾರ್ಯಕರ್ತರು ಒಕ್ಕೂಟ ಈಗೇನದಾವ ಅವ್ ಯಾವೂ ಜಿಲ್ಲಾ ಮಟ್ಟದಲ್ಲಿ ಸಮಸ್ಯೆ ಆದಾಗ ಯಾರೋ ಸ್ಪಂದಿಸಲ್ಲ ಅನ್ನೋ ವಿಚಾರ ಇಟ್ಕೊಂಡೆ ನೀವು ಹೊಸದೊಂದು ರಚನೆ ಮಾಡಿರಿ ಅಂದಂಗಾಯ್ತು.
ಇಲ್ಲ ಸರ್, ಹಾಗೇನಿಲ್ಲ.
ಹ್ಮ್ ಹ್ಮ್.
ಈಗ ರಾಜ್ಯ ಮಟ್ಟದಲ್ಲಿ ವಿವಿಧ ಒಕ್ಕೂಟಗಳು ಆದಾಗ
ಹ್ಮ್.
ನಮ್ಮಲ್ಲಿ ಆ ರಾಜ್ಯ ಒಕ್ಕೂಟಕ್ಕೆ ಕಾರ್ಯಕರ್ತರೆಲ್ಲರೂ ಹೋಗಿದ್ದಾರೆ, ಹೋರಾಟಕ್ಕೆಲ್ಲ ನಮ್ಮವ್ರು ಹೋಗಿದ್ದಾರೆ, ಭಾಗವಹಿಸಿದ್ದಾರೆ.
ಹ್ಮ್. ಹ್ಮ್.
ಹಾಗಾಗಿ ನಮ್ಮ ನವ ಕರ್ನಾಟಕ ಹೋರಾಟ ಮಾಡಿದಾಗ ಹೋಗಿದ್ದಾರೆ, ಕರ್ನಾಟಕ ರಾಜ್ಯ ಮಾಡಿದಾಗ ಹೋಗಿದ್ದಾರೆ.
ಹ್ಮ್.
ಹೋದಾಗ ನಮ್ಮ ಕಾರ್ಯಕರ್ತರು ಒಕ್ಕೂಟ ರಚನೆ ಮಾಡ್ಬೇಕೆಂಬ ವಿಷಯ ಬಂದಾಗ
ಹ್ಮ್.
ಈಗ ನವ ಕರ್ನಾಟಕಕ್ಕೆ ಹೋಗಿರ್ತಕ್ಕಂಥವ್ರು ಅಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಇದ್ದರು, ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಿರ್ತಕ್ಕಂಥ ಕಾರ್ಯಕರ್ತರು ಇದ್ದರು.
ಹೌದು. ಹ್ಮ್.
ಇದ್ದಾಗ ಅವರು ಅವ್ರದ್ದು ತೀರ್ಮಾನ, ನಮ್ಮದೇನು ನಮ್ಮದು ಏನು ಟೀಮ್ ಇದೆಯಲ್ಲ ಅವ್ರದ್ದು ತೀರ್ಮಾನ, ಅದು ಯಾವುದೇ ರಾಜ್ಯ ಒಕ್ಕೂಟದ ವಿರುದ್ಧ ಅಲ್ಲ ಸರ್.
ಹ್ಮ್. ಹ್ಮ್. ಹೌದು. ಹ್ಮ್ ಹ್ಮ್. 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 ಅದೇ ಇಲ್ಲ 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 ಸರ್, ಇಲ್ಲ ನಾಯಕ್ ಸರ್, ಇಲ್ಲಿ ಕೇಳ್ರಿ, ನಾನ್ ಕೇಳೋದು ಯಾರ ವಿರುದ್ಧ ಅಂತೂ ನಾನು ಹೇಳ್ತಾ ಇಲ್ಲ, ವಿರುದ್ಧ ಅಂತ ಹೇಳ್ತಾ ಇಲ್ಲ.
ಯಾಕಂದ್ರೆ ಒಂದು ಜಿಲ್ಲಾ ಒಕ್ಕೂಟ ಅಂದಮೇಲೆ
ಬಟ್ ಮೂಲ ಉದ್ದೇಶ ನಿಮ್ಮ ಈ ರಚನೆ ಆಗಿರೋ ಉದ್ದೇಶ ಏನಂದ್ರೆ, ನಾನ್ ಕಂಡ ಹಾಗೆ ಜಿಲ್ಲಾ ಮಟ್ಟದಲ್ಲಿ ಏನೇ ಸಮಸ್ಯೆ ಆದ್ರೆ ಯಾವುದು ನ್ಯಾಷನಲ್ ರಾಜ್ಯ ಮಟ್ಟದ ಸಂಘಟನೆಯವ್ರು ಯಾರೋ ಬರ್ತಾ ಇಲ್ಲ ಅನ್ನೋದು ಮೆಸೇಜ್ ಇದೆ ರಾಜ್ಯದಲ್ಲಿ ಅವ್ರ ಸಮಸ್ಯೆಗಳು ಕೇಳಕ್.
ಹ್ಞೂ ಹ್ಞೂ
ಆ ಒಂದು ಸೇಫ್ಟಿಗೆ ನಮ್ಮ ನಮ್ಮನ್ನ ನಮ್ ಕಾಯ್ಕೊಳ್ಳೋ ಸಲುವಾಗಿ ನೀವು ಜಿಲ್ಲಾ ಮಟ್ಟದಲ್ಲಿ ರಚನೆ ಮಾಡಿದ್ದು ಒಳ್ಳೆ ಖುಷಿ ವಿಚಾರ. ಬಟ್ ನಿಮ್ಮ ರಚನೆ ಮಾಡಿದ್ದು ನಾ ಇಡೀ ರಾಜ್ಯ ಮಟ್ಟದಲ್ಲಿ ತಮ್ಮೇನಾದ್ರೂ ಈ ಸಂಘಟನೆಯನ್ನ ವಿಸ್ತಾರ ಮಾಡ್ತೀರಾ ಮತ್ತು ಬರೇ ಸೀಮಿತ ವಿಜಯನಗರ ಜಿಲ್ಲೆಗಟ್ಟೆ ಸೀಮಿತ ಇಟ್ಕೊಂಡು ನಿಮ್ಮನ್ನ ನೀವು ಕಾಪಾಡ್ಕೊಂಡು ಪ್ರಯತ್ನ ಮಾಡ್ತೀರಾ?
ಹ್ಞೂ ನಾವು ಸದ್ಯ ಹಾಂ ಹೌದು ಸರ್. ಯಾಕಂದರೆ ಈಗ ಸತತ ನಾಲ್ಕು ವರ್ಷ ಆಯ್ತು ಹೊಸ ಜಿಲ್ಲೆಯಾಗಿ, ಮತ್ತು ನಾಲ್ಕು ವರ್ಷದ ನಂತರ ಕೆಲವು ಸಮಸ್ಯೆಗಳು, ತೊಂದರೆಗಳು, ಕುಂದುಕೊರತೆಗಳು ಉದ್ಭವ ಆಗ್ತಿರ್ತವೆ.
ಹ್ಮ್ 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 ಹ್ಮ್. ಹ್ಮ್. ಹೌದೌದು. ಹ್ಮ್ ಹ್ಮ್.
ಅವ್ನ ಬಗೆಹರಿಸ್ ಬಗೆಹರಿಸ್ಕೊಳ್ಳೋಕೆ ಒಂದು ಸಂಘಟನೆ ಬೇಕು, ಮುಖಂಡರು ಪದಾಧಿಕಾರಿ ಬೇಕು ಎಂಬ ಉದ್ದೇಶದಿಂದ, ಹಿತದೃಷ್ಟಿಯಿಂದ, ಕಾರ್ಯಕರ್ತರು ಜಿಲ್ಲೆಯ ಕಾರ್ಯಕರ್ತರ ಹಿತದೃಷ್ಟಿಯಿಂದ ಮಾಡ್ಕೊಂಡಿದ್ದೀವಿ.
ಹೌದು. ಹ್ಮ್. ಸರ್, ಒಳ್ಳೆ ಒಳ್ಳೆ ವಿಚಾರ. ಯಾಕಂದ್ರೆ ನಾ ನಾನು ನೋಡಿದೆ, ಒಳ್ಳೆ ವಿಚಾರ, ಒಳ್ಳೆ ತೀರ್ಮಾನ. ಆ, ಈಗ ನಾನು ಕಂಡ ಹಾಗೆ ನಮ್ಮ ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಒಂದು ಸಂಘಟನೆ ದ ಗಟ್ಟಿಯಾದ ಸಂಘಟನೆ ಇದ್ರೆ ನಮ್ಮ ಜಿಲ್ಲಾ ಮಟ್ಟದ ಕಾರ್ಯಕರ್ತರನ್ನ ಕಾಪಾಡ ಕಾಪಾಡ್ತಕ್ಕಂಥ ಕೆಲಸ ಆಗ್ತದೆ ಅನ್ನೋದೇ ನನ್ನ ವಿಚಾರ ಸಹಿತ ಇದೆ.
ಹ್ಞೂ ಹಾಂ
ಹಾಗಾಗಿ ನೀವು ಮಾಡಿರೋ ಈ ಒಂದು ಸಮಿತಿ ಅಥವಾ ಈ ಒಂದು ಒಕ್ಕೂಟಕ್ಕ ಆ ಈ ಒಂದು ವಿಚಾರ ಏನ್ ತಾವು ಹಂಚ್ಕೊಂಡಿರಿ, ಇದನ್ನ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಈ ವಯಸ್ಸನ್ನ ಇಟ್ಕೊಂಡು ತಾವೆಲ್ಲ ಫೋಟೋಗಳು ಕಳಿಸಿದ್ರಲ್ಲ, ಅದನ್ನ ಇಟ್ಕೊಂಡು ಒಂದು ವರದಿ ಮಾಡ್ಬೋದು ಅಂತಂದ್ರೆ ನಾನು ವರದಿ ಮಾಡ್ತೀನಿ ಸರ್.
ಸರ್, ನಿಮ್ಮ ಕೆಲವು ನಮ್ಮ ಈ ಹಿಂದೆ ಕೂಡ ಕೆಲವು ಕಾರ್ಯಕ್ರಮಗಳ ಬಗ್ಗೆ ತಾವು ವರದಿಗಳು ಮಾಡಿದ್ರಿ ಕಚೇರಿ ಸಂಬಂಧಪಟ್ಟಂಗೆ.
ಹಾ, ಒಳ್ಳೇದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಸರ್.
ಹಾಗಾಗಿ ಇದು ಒಂದು ಕೂಡ ನಿಮಗೆ ಕಳಿಸ್ತೀವಿ.
ಹ್ಮ್. ಒಳ್ಳೇದು ಸರ್, ಒಳ್ಳೇದು ಸರ್. ಒಂದು ತಮ್ಮ
ಎಲ್ಲ ನಿನ್ನೆ ಎಲ್ಲ ಪತ್ರಿಕೆಗಳಿಗೆಲ್ಲ ಕಳಿಸಿದ್ವಿ.
ಅಥವಾ ಪೇಪರ್ ಕಟ್ಟಿಂಗ್ಸ್ ಏನಾದ್ರು ಇದ್ರೆ ಕಳಿಸ್ತೀರಾ ಸರ್? ಯಾವ್ದಾದ್ರು ಪೇಪರ್ದಾಗ ಬಂದಿದ್ದು?
ಹಾಂ, ಒಂದು ಪೇಪರ್ ಕಟ್ಟಿ ಹಾಕಿ.
ಅದು ಒಂದು ಪೇಪರ್ದಲ್ಲಿ ಬಂದಿದ್ದು ಹಾಕಿ ಸರ್. ಆಮೇಲೆ ಜೊತೆಗೆ ಆ, ನಿಮ್ಮೆಲ್ಲ ಈ ಅಧ್ಯಕ್ಷರದ್ದು ಯಾರ್ದಾದ್ರೂ ಇದ್ರೆ ಸಿಂಗಲ್ ಫೋಟೋ ಕಳಿಸಿ ಸರ್. ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಇದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಒಂದು ಫೋಟೋ ಸಿಂಗಲ್ ಕಳಿಸಿದ್ರೆ ಸ್ವಲ್ಪ ಸಪ್ರೇಟ್ ಅದೇನಾರ ಮಾಡೋಣ ಅಂತ ವಿಚಾರ ಇಟ್ಕೊಂಡು ತಮ್ಗೆ ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಹ್ಮ್.
ಓಕೆ.
ತಮ್ಮ ಅನುಮತಿ ಪ- ಅನುಮತಿ ಮೇರೆಗೆ ನಾವು ಇದನ್ನ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದ ಜನರಿಗೆಲ್ಲ ಇದನ್ನ ತಮ್ಮ ತಮ್ಮ ಸಂಘಟನೆ, ತಮ್ಮ ಒಕ್ಕೂಟ ಎಲ್ಲರಿಗೂ ಪರಿಚಯ ಆಗಲಿ ಅನ್ನೋ ಉದ್ದೇಶ. ಜೊತೆಗೆ ತಾವೇನು ಪದಾಧಿಕಾರಿಗಳಾಗಿರಿ, ತಮ್ಮ ಮುಂದಿನ ದಿನ ತಮ್ಮ ಜಿಲ್ಲಾ ಮಟ್ಟದಲ್ಲಿ ಏನಾದ್ರು ಕಾರ್ಯಕರ್ತರ ಸಮಸ್ಯೆ ಆದ್ರೆ ತಮ್ಮ ತಾವು ರಕ್ಷಣೆ ನಿಂದಿರ್ಬೇಕು. ಮುಂದಿನ ದಿನ ತಾವು ಒಂದು ಸಂಘಟನೆ ಬಲಿಷ್ಠ ಆಗ್ಬೇಕಂತ ನಾವು ಉದ್ದೇಶದಿಂದ ತಮ್ಮೆಲ್ಲರನ್ನ ಹಾರೈಸಿ ಈ ವರದಿಯನ್ನ ನಮ್ಮ ಪ್ರಸಾರ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತೀನಿ ಸರ್. ಹಾಂ ಸರ್, ಧನ್ಯವಾದಗಳು ಸರ್.
ಓಕೆ ಸರ್,
ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ನಮಸ್ಕಾರ, ನಮಸ್ಕಾರ.